Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು ನೂರ ಹತ್ತೊಂಬತ್ತನೇ ಅಧ್ಯಾಯ ಹತ್ತನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ನಿನ್ನ ಆಜ್ಞೆಗಳಿಗೆ ತಪ್ಪಿ ಹೋಗದಂತೆ ನನ್ನನ್ನು ಕಾಯಿ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ನಮ್ಮ ಮಾರ್ಗಗಳನ್ನ ನಾವು ಇವತ್ತೇನ್ ಮಾಡಬೇಕು? ಕರ್ತನಿಗೆ ಒಪ್ಪಿಸಿಕೊಡಬೇಕು. ನಿನ್ನ ಆಜ್ಞೆಗಳಿಗೆ ನಾನು ತಪ್ಪಿ ಹೋಗದಂತೆ ಸ್ವಾಮಿ ನನ್ನನ್ನು ಬಲಪಡಿಸು, ನಿನ್ನ ಮಾತುಗಳಿಗೆ ನಾನು ತಪ್ಪಿ ಹೋಗದಂತೆ ಕರ್ತನೆ ನನ್ನನ್ನು ದೃಢಪಡಿಸು ಎಂದು ದೇವರಿಗೆ ನಮ್ಮನ್ನ ಒಪ್ಪಿಸಿಕೊಡಬೇಕು. ನಾವು ಎಷ್ಟೋ ವಿಧವಾಗಿ ದೇವರ ಆಜ್ಞೆಗಳನ್ನ ಮೀರಿ ತಪ್ಪುಗಳನ್ನ ಮಾಡ್ತಾ ಇರ್ತೇವೆ, ದೇವರಿಗೆ ವಿರೋಧವಾಗಿ ಪಾಪಗಳನ್ನ ಮಾಡ್ತಾ ಇರ್ತೇವೆ. ಆ ಎಲ್ಲಾ ಸಮಯದಲ್ಲಿಯೂ ಕೂಡ ದೇವರಿಗೆ ನಾವು ಪ್ರಾರ್ಥಿಸಬೇಕು, ಸ್ವಾಮಿ ನಾನು ನಿನ್ನ ಮಾರ್ಗವನ್ನ ಬಿಟ್ಟು ಹೋಗ್ಬಾರ್ದು ದೇವರೇ, ನನ್ನ ಜೀವಿತದಲ್ಲಿ ನಿನ್ನ ಆಜ್ಞೆಗಳನ್ನ ನಾನು ಏನ್ ಮಾಡ್ಬೇಕು, ಅನುಸರಣೆ ಮಾಡ್ಬೇಕು ದೇವರೇ, ನನ್ನ ಜೀವಿತದಲ್ಲಿ ದೇವರೇ ನಿನ್ನ ಪ್ರಸನ್ನತೆಯನ್ನ ನಾನು ಅನುಭವಿಸ್ಬೇಕು ಸ್ವಾಮಿ, ದಯವಿಟ್ಟು ನನ್ನನ್ನು ಕಾಯಿ ಸ್ವಾಮಿ ಅಂತ ಹೇಳುವಾಗ ದೇವರು ನಮ್ಮನ್ನ ಬಲಪಡಿಸುವವರಾಗಿದ್ದಾರೆ. ದೇವರ ಆಜ್ಞೆಗಳಲ್ಲಿಯೇ ಕರ್ತನು ನಮ್ಮನ್ನ ನಡೆಸಿಕೊಂಡು ಹೋಗುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ದೇವರ ಆಜ್ಞೆ ಅದು ಏನಾಗಿದೆ, ನಮಗೆ ದೀಪವಾಗಿದೆ. ಆತನ ವಾಕ್ಯಗಳು ನಮ್ಮ ದಾರಿಗೆ ಅದೇನಾಗಿದೆ, ಬೆಳಕಾಗಿದೆ. ನಮ್ಮ ಕಾಲುಗಳಿಗೆ ಒಂದು ಬೆಳಕನ್ನ ಕೊಡುವಂತದ್ದಾಗಿದೆ, ನಮ್ಮ ಜೀವಿತಕ್ಕೆ ಒಂದು ಬೆಳಕನ್ನ ಕೊಡುವಂತದ್ದಾಗಿದೆ. ಆದುದರಿಂದ ದೇವರ ಆಜ್ಞೆಗಳಿಗೆ, ದೇವರ ವಾಕ್ಯಗಳಿಗೆ, ದೇವರ ನಿಯಮ ವಿಧಿಗಳಿಗೆ ನಮ್ಮನ್ನ ಒಪ್ಪಿಸಿಕೊಡಬೇಕು. ಆಗ ನಮ್ಮ ಜೀವಿತದಲ್ಲಿ ನಾವು ಒಂದು ಪ್ರಸನ್ನತೆಯನ್ನ ಕಾಣ್ಲಿಕ್ಕೆ ಸಾಧ್ಯ. ನಾವು ಯಾವಾಗೆಲ್ಲ ನಾವು ದೇವರ ವಾಕ್ಯವನ್ನ ಬಿಟ್ಟು ನಡೀತಾ ಇರ್ತೇವೋ, ನಾವು ಯಾವಾಗೆಲ್ಲ ಕರ್ತನ ಆಜ್ಞೆಗಳನ್ನ ಮೀರಿ ಪಾಪವನ್ನ ಮಾಡ್ತಾ ಇರ್ತೇವೋ, ತಪ್ಪುಗಳನ್ನ ಮಾಡ್ತಾ ಇರ್ತೇವೋ, ಆ ಎಲ್ಲಾ ಸಮಯದಲ್ಲಿ ನಾವು ಪ್ರಾರ್ಥಿಸಬೇಕು, ಸ್ವಾಮಿ ನನ್ನನ್ನ ಬಲಪಡಿಸು, ನಿನ್ನ ಆಜ್ಞೆಗಳನ್ನ ನಾನು ಅನುಸರಿಸಬೇಕು ದೇವರೇ, ನಿನ್ನ ವಾಕ್ಯದಂತೆ ನಾನು ನಡಿಬೇಕು ದೇವರೇ ಎಂದು ಹೇಳುವಾಗ ಕರ್ತನು ನಮ್ಮನ್ನ ಬಲಪಡಿಸಿ ಅನುದಿನವೂ ತನ್ನ ಆಜ್ಞೆಗಳಲ್ಲಿಯೇ ತನ್ನ ವಾಕ್ಯದಲ್ಲಿ ಆತನು ನಮ್ಮನ್ನ ನಡೆಸುವವನಾಗಿದ್ದಾನೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತ ನಿಂಗೆ ಸ್ತೋತ್ರ ಸ್ವಾಮಿ. ಮುಂಜಾನೆ ವೇಳೆಯಲ್ಲಿ ದೇವರೇ ಈ ವಾಕ್ಯ ಭಾಗ ಸಂದೇಶವನ್ನ ನೋಡ್ತಾ ಇರುವ ಜನಗಳನ್ನ ಸಂಧಿಸ್ರಿ ಕರ್ತನೆ. ನಿನ್ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ ಕ್ರಿಯೆಯನ್ನ ಮಾಡಿ ನಿನ್ನ ಆಜ್ಞೆಗಳಿಗೆ ತಪ್ಪಿ ಹೋಗದಂತೆ ನಿನ್ನ ಜನರನ್ನ ನೀನ್ ಕಾಯುವುದಕ್ಕಾಗಿ ಸ್ತೋತ್ರ ಅಪ್ಪ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.